ಗ್ಯಾರಂಟಿಯ ಭಾರಗಳಿಂದ ಆರ್ಥಿಕವಾಗಿ ಕರ್ನಾಟಕ ತತ್ತರಿಸಿ ಹೋಗಿದೆಯಾ ಇಲ್ಲವಾ?
ಅದನ್ನ ಮಹಾಜನಗಳಿಗೆ ಕೇಳ್ರಿ.
ಈ ಗ್ಯಾರಂಟಿಗಳ ಪಿತಾಮಹರುಗಳನ್ನು ಕೇಳಿದರೆ ಎಂಥದ್ದು ಆಗಿಲ್ಲ, ಉದುರ್ತಾ ಇದೆ ದುಡ್ಡು, ಇಟ್ಕೊಳ್ಳೋಕೆ ಜಾಗ ಇಲ್ಲದೆ ಪರದೇಶಕ್ಕೆ ಹೊಸ ಟೆಂಡರ್ ಕೊಟ್ಟಿದ್ದೀವಿ, ಗೋಣಿ ಚೀಲ ಕಳಿಸ್ಕೊಡಿ, ತುಂಬಿಟ್ಕೊಳಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ.
ನಗು ಬರ್ಲಿಲ್ವಾ?
ಯಾರಾದರೂ ಸರಿಯಾಗಿ ಆರ್ಥಿಕತೆಯನ್ನು ಅರ್ಥ ಮಾಡಿಕೊಳ್ಳುವವರು ಮತ್ತು ಭವಿಷ್ಯದಲ್ಲಿ ಏನಾಗಬಹುದು ಅನ್ನೋ ಚಿಂತನೆ ಇರುವವರು, ರಾಜಕೀಯ ಬಿಟ್ಟಿರೋರನ್ನ ಕೇಳಿದ್ರೆ ಸರಿಯಾಗಿ ಹೊಡೆಸ್ಕೋತಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ
ನನಗಿದ್ರ ಒಂಥರ ಸಂತೋಷ.
ಯಾರನ್ನ ಏನು ಪ್ರಶ್ನೆ ಕೇಳಿದ್ರು ಕೇಳಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಯಾಕಂದರೆ ಜನರ ಕೆಲಸ ಅಷ್ಟೇ, ಓಟ್ ಹಾಕದ ಮೇಲೆ ಬಾಯಿ ಮುಚ್ಕೊಂಡಿರಬೇಕು. ಆದರೆ ಅವರದೇ MLAಗಳು ಎತ್ತಿದಾಗ ಏನಾಗತ್ತೆ?
ಪನಿಷ್ಮೆಂಟ್.
ಶಿವ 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 ಕೇಳಲಾರನು ಕೇಳಲ್ಲ.
ಒಂದೆರಡು ಗ್ಯಾರಂಟಿಗಳನ್ನ ರದ್ದು ಮಾಡಬೇಕು, ಅನುದಾನ ಕೊಡೋಕ್ಕೆ ಸಹಕಾರಿಯಾಗತ್ತೆ. ಅಟ್ಲೀಸ್ಟ್ ಆ ಎರಡು ಗ್ಯಾರಂಟಿ ತೆಗೆದು ಒಂದಷ್ಟು ಬಡವ್ರಿಗೊಂದಷ್ಟು ಮನೆನಾರು ಕಟ್ಬೋದು, ರೋಡಾರು ಮಾಡ್ಬೋದು. ಇದ್ರ ಇದು ಆಗಲ್ಲ ಇದು ಅಂತ ಎಲ್ಲ.
ನಿನ್ನ ಯೋಗ್ಯತೆ
ಈಗ ನೀವು ಕೊಡದೆ ಹೋಗಿ ಅನುದಾನ, ನಾವೆಲ್ಲ ಪ್ರತಿಭಟನೆಗೆ ರೆಡಿ ಅಂತ BJP JDS ಎಚ್ಚರಿಕೆ.
ಏ ಭುಜಂಗ ಬಾರ, ಒಂದು ಉಗ್ರ ಹೋರಾಟ ಉಂಟು.
ಸಿಕ್ಕಾಪಟ್ಟೆ ಹಾಲಿದೆ ಅಂತ ಸಿದ್ದರಾಮಯ್ಯನವ್ರು ಈಗ ಹೇಳಿದ್ರಲ್ಲ, ಖರ್ಚಾಗಬೇಕು ಅಂತ ರೀ 50 ಗ್ರಾಮ್ ಎಕ್ಸ್ಟ್ರಾ ಮಾಡಿದ್ದು ನಿಮಗೆ ಅಂತಿದ್ರಲ್ಲ ಈಗ.
ಹೌದು, ಹೇಳ್ತಾ ಇದ್ದಾರೆ. ಹಾಂ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿ. ಹ್ಞೂ,
ಹಾಂ, ಈಗ 50 ಗ್ರಾಮ್ ಎಕ್ಸ್ಟ್ರಾ ಬದಲು 2-2 ಲೀಟ್ರ್ ಫ್ರೀ ಕೊಡೋದು,
ಹೌದು,
ಯಾವನೇ ಅವನು ಕೆಪ್ಪರ್ ನನ್ನ ಮಗನೇ.
ಫ್ರೀ ಆಗಿ.
ಜನಕ್ಕೆ ಹೆಲ್ಪ್ ಆಗಲ್ವಾ?
ಆ 50 ಗ್ರಾಮ್ಗೂ ದುಡ್ಡು ಜಾಸ್ತಿ ಮಾಡಿದ್ರಲ್ಲ ಸರ್.
ಬೇಡ ಫ್ರೀ, ಇನ್ಮೇಲಿಂದ KMF ಹಾಲ್ ಫ್ರೀ ಅಂದ್ಬಿಡೋದಪ್ಪ. ಪಾರ್ಟಿ ಅಂದರೆ ಆಡಳಿತ ಪಕ್ಷದವರನ್ನು DK Shivakumar ಅಂತವರು ಬೆದರಿಸೋದು ಹೆದರಿಸೋದು ಸುಲಭ ಮತ್ತು ಅವ್ರನ್ನ ಬಗ್ಗಿಸೋದು ಸುಲಭ. ಅವ್ರು ಇದು ಬಾಣಲೆಯಿಂದ ಬೆಂಕಿಗೆ, ಬೆಂಕಿಯಿಂದ ಬಾಂಡ್ಲೆಗೆ ಬಿದ್ದಂಗೆ ನಿಮ್ಮ ಪರಿಸ್ಥಿತಿ ಈಗ. ಹೋಗಕ್ಕಾಗಲ್ಲ. ಅದು ಹೋದರೆ ವಚನ ಭ್ರಷ್ಟರಾಗ್ತೀರಿ, ಹಿಂದಕ್ಕೆ ತಗೊಂಡ್ರೆ ಮಾನ ಮರ್ಯಾದೆ ಕಳ್ಕತ್ತೀರಿ, ರಾಜ್ಯದಲ್ಲಿ ಹಾಳಾಗೋಗ್ಲಿ ನಿಮ್ಮ ಮಾನ ಮರ್ಯಾದೆ, ರಾಷ್ಟ್ರ ಮಟ್ಟದಲ್ಲಿ ನಿಮ್ಗೆ ಸಹಿಸ್ಕೊಳಕ್ಕಾಗಲ್ಲ, ಲೇವಡಿ ಮಾಡಿ ಬಿಸಾಕ್ಬಿಡ್ತಾರೆ ನಿಮ್ಮನ್ನೆಲ್ಲ. ಹೆಂಗೆ ಅದರಲ್ಲೂ ಆ ಪಾರ್ಟಿ ಇದಾರಲ್ಲ, ಡೆಲ್ಲಿ ಪಾರ್ಟಿ,
ಹ್ಞೂ ಹ್ಞೂ ಎಸ್,
ಮೇ ಕ್ಯಾ ಬೋಲಾ ಕರ್ನಾಟಕ ಮೇ ಕ್ಯಾ ಹೋ ರಹಾ ಹೈ ಅಂತ ಸ್ಟಾರ್ಟ್ ಮಾಡ್ತಾರೆ ಆ ಪಾರ್ಟಿ.
ಅರ್ಥ ಆಯಿತು ಅನ್ಸುತ್ತೆ.
ಸುಲಭನೂ ಅಲ್ಲ,
ಸೊ ಹೊಸ ಟ್ಯಾಕ್ಸ್ ಯಾವ್ದಾದ್ರು ಹಾಕ್ಬೋದಾ? Only DK Shivakumar can think ಅದರಲ್ಲಿ.
ಹೊಸದಾಗಿ ಹಾಕ್ಬೋದಂತ.
ಹೌದು, ಅವರೊಬ್ಬರಿಗೆ ಶಕ್ತಿ ಇರೋದು, ಯಾರಿಗೂ ಇಲ್ಲ ಈ ದೇಶದಲ್ಲಿ.
ಹೌದು, ಹಾಂ ಹಾಂ,
ಈಗ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಆಗಿದ್ದು ದುಡ್ಡು ಹೋಗ್ತಾ ಇಲ್ಲ, 5 kgದು ಸುಮ್ಮನೆ ಬಿಡ್ತಾ ಇರ್ತೀರಿ.
ಹೌದು,
10 kg ಅಕ್ಕಿ ಅಂದ್ಬಿಡೋದು, ಎಲ್ಲಿ ವೇರ್ ಇಲ್ಲ, ಕಾಸು ಕಾಸು ಹೋಗ್ತಾ ಇಲ್ಲ.
ಇದೇ ಬರ್ತಿರೋದು.
ಹೇಳುವುದು ಒಂದು, ಮಾಡುವುದು ಇನ್ನೊಂದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.